ನಮಸ್ಕಾರ ಸ್ನೇಹಿತರೆ, ಮತ್ತೆ ರಾಜ್ಯದ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ರಾಜ್ಯದ ಜನತೆಗೆ ಹೊಸ ಪ್ಯಾಕೇಜ್ ಟೂರ್ ಆರಂಭ ಮಾಡಿದ ಸರ್ಕಾರ. 20,000 ರೂಪಾಯಿಯಲ್ಲಿ 18 ದಿನ ಉತ್ತರ ಭಾರತದ ಪ್ರವಾಸ. ಮತ್ತೊಂದೆಡೆಯಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಒಂದು ಮುಖ್ಯವಾದ ಮಾಹಿತಿ. ನೀವು ಕೂಡ ರೈತರಾಗಿದ್ರೆ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಬಹಳ ಮುಖ್ಯವಾಗಲಿದೆ ಸ್ನೇಹಿತರೆ. ಮತ್ತೊಂದೆಡೆಯಲ್ಲಿ ಟಿಕೆಟ್ ದರ ಏರಿಕೆ ಬಂದಲ್ಲೇ ಮದ್ಯಪ್ರಿಯರಿಗೆ ಶಾಕ್ ಕೊಟ್ಟ ಸರ್ಕಾರ. ಈಗ ಮತ್ತೆ ಮದ್ಯದ ಬೆಲೆಯಲ್ಲಿ ಭಾರಿ ಏರಿಕೆ ಆಗಲಿದೆ. ಎಲ್ಲ ಸುದ್ದಿಗಳನ್ನ ನೋಡೋಣ. ನೀವು ಕೂಡ ಏನಾದರೂ ಬೈಕ್ ಸವಾರರಾಗಿದ್ರೆ ಎಚ್ಚರ ವಹಿಸಿ ಸ್ನೇಹಿತರೆ. ಹೊಸ ರೂಲ್ಸ್ ಜಾರಿಗೆ ಆಗಿದೆ. ಈ ತಪ್ಪು ಮಾಡಿದ್ರೆ 1,000 ದಂಡ ಕಟ್ಟಲೇಬೇಕು. ಕೇವಲ ಅಷ್ಟು ಮಾತ್ರವಲ್ಲದೆ ಜೈಲು ಶಿಕ್ಷೆ ಕೂಡ ವಿಧಿಸಬಹುದು. ಎಲ್ಲ ಮಾಹಿತಿಗಳನ್ನು ನೋಡೋಣ. ಮತ್ತೊಂದೆಡೆಯಲ್ಲಿ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂದು ಕೂಗುತ್ತಿದ್ದು, ಇದೇ ವಿಚಾರಕ್ಕೆ ನನಗೆ ಯಾರ ಬೆಂಬಲವೂ ಬೇಡ ಎಂದು ಡಿಕೆ ಶಿವಕುಮಾರ್ ಅವರ ಸ್ಪಷ್ಟನೆ. ಎಲ್ಲ ಸುದ್ದಿಗಳನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ನೀವು ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗೆ ಅನಿಸುತ್ತೆ ಎಂಬುದನ್ನ ಕಮೆಂಟ್ ಮಾಡಿ. ಮೊದಲನೇ ಮುಖ್ಯವಾದ ಮಾಹಿತಿ, ಈಗ ಕರ್ನಾಟಕದ ಜನತೆಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಡಲು ಮುಂದಾಗಿದೆ. ಹೌದು, ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗದವರು, ಬಡವರು ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಹಿರಿಯ ನಾಗರಿಕರಿಗೆ ಮತ್ತು ಸರ್ಕಾರಿ ನೌಕರರನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ಸ್ವಾಮ್ಯದ ಎಂಎಸ್ಐಎಲ್ ಸಂಸ್ಥೆ ಒಂದು ಆಕರ್ಷಕ ಟೂರ್ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದೆ. ಇದೇ ಒಂದು ಟೂರ್ ಪ್ಯಾಕೇಜ್ ಅನ್ನ ಎಂಬಿ ಪಾಟೀಲ್ ಅವರು ಬುಧವಾರ ಚಾಲನೆ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಈಗ ನೀವು ಕೂಡ ಕೇವಲ 20,000 ರೂಪಾಯಿ ಹಣದಲ್ಲಿ ಉತ್ತರ ಭಾರತದ 18 ದಿನಗಳ ಉತ್ತಮ ಪ್ರವಾಸವನ್ನ ಮಾಡಬಹುದಾಗಿದೆ. ಇನ್ನು ಈ ಒಂದು 20,000 ರೂಪಾಯಿ ನೀವೇನಾದರೂ ಕಟ್ಟಿದ್ರೆ ಈ ಒಂದು ಪ್ಯಾಕೇಜ್ ಅಲ್ಲಿ 18 ದಿನದ ಉತ್ತರ ಭಾರತದ ಮುಖ್ಯ ದೇವಸ್ಥಾನಗಳ ದರ್ಶನ, ಸುರಕ್ಷತೆ, ರುಚಿ ರುಚಿಯಾದ ಆಹಾರ, ಮನೆ ಬಾಗಿಲಿನಿಂದಲೇ ಕರೆದುಕೊಂಡು ಹೋಗಿ ಮತ್ತು ಮನೆ ಬಾಗಿಲಿಗೆ ವಾಪಸ್ ಬಿಡುವುದು, ಸಹಾಯಕರ ನೆರವು ಎಲ್ಲವೂ ಕೂಡ ನಿಮಗೆ ಸಿಗಲಿದೆ ಸ್ನೇಹಿತರೆ. ಹೌದು, ಇದೀಗ ರಾಜ್ಯ ಸರ್ಕಾರ ಸರಿಸುಮಾರು 18 ದಿನಗಳ ಈ ಒಂದು ಉತ್ತರ ಭಾರತದ ಪ್ರವಾಸನ್ನ ಘೋಷಣೆ ಮಾಡಿದೆ ಸ್ನೇಹಿತರೆ. ಇನ್ನಿಲ್ಲಿ ಮತ್ತೊಂದು ಮುಖ್ಯವಾದ ಮಾಹಿತಿ ಏನೆಂದ್ರೆ ಸ್ನೇಹಿತರೆ, ಈ ಒಂದು ಪ್ಯಾಕೇಜ್ ನಲ್ಲಿ ನೀವು ಮೊದಲಿಗೆ 50% ಹಣ ಪಾವತಿಸಿ ಪ್ರವಾಸವನ್ನ ತೆಗೆದುಕೊಳ್ಳಬಹುದು. ಪ್ರವಾಸ ಮುಗಿಸಿಕೊಂಡು ಬಂದ ಬಳಿಕ ಉಳಿದ 50% ಕೂಡ ಹಣವನ್ನು ಮಾಸಿಕ ಕಂತುಗಳಲ್ಲಿ ನೀವು ಕಟ್ಟಬಹುದಾಗಿದೆ. ಹಾಗಾದ್ರೆ ಈ ಒಂದು 18 ದಿನಗಳಲ್ಲಿ ನೀವು ಯಾವ್ಯಾವ ಸ್ಥಳಗಳನ್ನ ನೋಡಲಿದ್ದೀರಿ ಅಂದ್ರೆ ಸ್ನೇಹಿತರೆ, ಕಾಶಿ, ಅಯೋಧ್ಯೆ, ಪುರಿ, ಆದಿ ಕೈಲಾಸ ಮುಂತಾದ ಧಾರ್ಮಿಕ ಮತ್ತು ಉತ್ತರ ಭಾರತದ ಐತಿಹಾಸಿಕ ತಾಣಗಳಿಗೆ ನಿಮ್ಮನ್ನ ಕರೆದೊಯ್ಯಲಾಗುವುದು ಸ್ನೇಹಿತರೆ. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಪ್ಯಾಕೇಜ್ ನಲ್ಲಿ Dubai, Singapore, Vietnam, Sri Lanka, Nepal, Thailand ಸೇರಿದಂತೆ ಯುರೋಪಿನ ಹಲವು ದೇಶಗಳಿಗೂ ಕೂಡ ಪ್ಯಾಕೇಜ್ ಅನ್ನ ಘೋಷಣೆ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಸ್ನೇಹಿತರೆ, ಡಿಸ್ಕ್ರಿಪ್ಷನ್ ನಲ್ಲಿ ಈ ಒಂದು ಯೋಜನೆ ಕುರಿತಂತೆ ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ನೀವು ಕೂಡ ರೈತರಾಗಿದ್ರೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಒಂದು ಮುಖ್ಯವಾದ ಮಾಹಿತಿ ಬಂದಿದೆ. ಹೌದು, ಕೇಂದ್ರದ ಸರ್ಕಾರ ಇಲ್ಲಿಯವರೆಗೆ 18 ಕಂತುಗಳನ್ನ ರೈತರ ಖಾತೆಗೆ ಜಮಾ ಮಾಡಿದೆ. ಪ್ರತಿ ಕಂತಿನಲ್ಲಿ 2,000 ರೂಪಾಯಿ ಅಂತೆ ಇಲ್ಲಿಯವರೆಗೆ ರೈತರು 36,000 ರೂಪಾಯಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಶೀಘ್ರವೇ ಫೆಬ್ರವರಿ ತಿಂಗಳಲ್ಲಿ 19ನೇ ಕಂತು ಕೂಡ ಸರ್ಕಾರ ಬಿಡುಗಡೆ ಮಾಡಲಿದ್ದು, ಆದರೆ ಸರ್ಕಾರ ಇದೀಗ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಒಂದು ಮುಖ್ಯವಾದ ಸೂಚನೆ ಕೊಟ್ಟಿದೆ. ಹೌದು, ಇಷ್ಟು ದಿನ ರೈತರನ್ನ ಈ ಕೆವೈಸಿ ಮಾಡಿಕೊಳ್ಳಿ ಎಂದು ಸೂಚನೆ ಕೊಡುತ್ತಿದ್ದಂತ ಸರ್ಕಾರ ಇದೀಗ ರೈತರಿಗೆ ನೀವು ಕಡ್ಡಾಯವಾಗಿ ರೈತರ ಗುರುತಿನ ಚೀಟಿ ಮಾಡಿಕೊಳ್ಳಿ ಎಂದು ಸೂಚನೆ ಕೊಡ್ತಿದೆ. ಹೌದು ಸ್ನೇಹಿತರೆ, ಕೇಂದ್ರದ ಸರ್ಕಾರ ಇದೀಗ ಒಂದು ಹೊಸ ನಿಯಮವನ್ನು ಜಾರಿಗೆ ತರಲು ಮುಂದಾಗಿದೆ. ಇಂದು ಎಷ್ಟೋ ಅನರ್ಹರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಲಾಭವನ್ನ ಪಡೆದುಕೊಳ್ಳುತ್ತಿದ್ದು, ಹಾಗಾಗಿ ಅಂತವರನ್ನ ಹೊರಗಿಡಲು ಮತ್ತು ಅರ್ಹರಿಗೆ ಹಣವನ್ನ ಜಮಾ ಮಾಡಲು ಈಗ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಫಲಾನುಭವಿಗಳು ಫಾರ್ಮರ್ ಐಡಿ ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು. ಸದ್ಯಕ್ಕೆ ಕೇಂದ್ರ ಸರ್ಕಾರ 10 ರಾಜ್ಯಗಳಲ್ಲಿ ಪ್ರಾಯೋಗಿಕವಾಗಿ ಈ ಒಂದು ಯೋಜನೆ ಜಾರಿಗೆ ತಂದಿದ್ದು, ಶೀಘ್ರವೇ ಕರ್ನಾಟಕದಲ್ಲೂ ಕೂಡ ಮುಂಬರುವ ದಿನಗಳಲ್ಲಿ ಈ ಒಂದು ಅರ್ಜಿ ಸಲ್ಲಿಕೆ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗುತ್ತೆ. ಹೀಗಾಗಿ ನೀವು ಕೂಡ ರೈತರಾಗಿದ್ರೆ ಕೂಡಲೇ ಈ ಒಂದು ಮಾಹಿತಿ ಬಂದ ಕೂಡಲೇ ಫಾರ್ಮರ್ ಐಡಿಯನ್ನ ನೀವು ಪಡೆದುಕೊಳ್ಳಿ. ಹಾಗಾದ್ರೆ ಈ ಒಂದು ಗುರುತಿನ ಚೀಟಿ ಐಡಿ ನೀವು ಪಡಿಬೇಕಂದ್ರೆ ನಿಮ್ಮ ಹತ್ತಿರ ಕೃಷಿ ಭೂಮಿ ಇರುವುದು ಕಡ್ಡಾಯ. ಹೌದು, ಕೃಷಿ ಭೂಮಿ ಇದ್ರೆ ಮಾತ್ರ ನೀವು ಫಾರ್ಮರ್ ಐಡಿಯನ್ನ ಪಡೆದುಕೊಳ್ಳಬಹುದು ಮತ್ತು ಆ ಒಂದು ಭೂಮಿಯು ಕೂಡ ನಿಮ್ಮ ಹೆಸರಲ್ಲೇ ಇರಬೇಕು ಸ್ನೇಹಿತರೆ. ಅಂದ್ರೆ ಮಾತ್ರ ನೀವು ಅರ್ಹ ರೈತರೆಂದು ಪರಿಗಣಿಸಿ ಮುಂದಿನ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕಂತು ನಿಮ್ಮ ಖಾತೆಗೆ ಜಮಾ ಮಾಡಲಾಗುತ್ತೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಿಎಂ ಕಿಸಾನ್ ಅಂತ ಕಮೆಂಟ್ ಮಾಡಿ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಕರ್ನಾಟಕದಲ್ಲಿ ಮದ್ಯ ಪ್ರಿಯರಿಗೆ ರಾಜ್ಯ ಸರ್ಕಾರ ಹೊಸ ವರ್ಷದ ಮೊದಲ ವಾರವೇ ದೊಡ್ಡ ಶಾಕ್ ಒಂದನ್ನ ಕೊಟ್ಟಿದೆ. ಹೌದು, ಈಗಾಗಲೇ ಹಲವು ವಸ್ತುಗಳ ಬೆಲೆ ಏರಿಕೆಯಾಗಿ ಜನರು ಮೊದಲೇ ನರಳುತ್ತಿದ್ದು, ಇಂತಹ ಸಮಯದಲ್ಲಿ ಮದ್ಯ ಪ್ರಿಯರಿಗೂ ಕೂಡ ಮತ್ತೊಮ್ಮೆ ಬೆಲೆ ಏರಿಕೆ ಮಾಡಿ ಶಾಕ್ ಕೊಡಲು ಮುಂದಾಗಿದೆ. ಹೌದು, ಇದೀಗ ಬಿಯರ್ ಬೆಲೆಯಲ್ಲಿ ಜನವರಿ 20ರಿಂದ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಲಿದೆ. ಏಕೆಂದರೆ ರಾಜ್ಯ ಸರ್ಕಾರಕ್ಕೆ ಅಬಕಾರಿ ಇಲಾಖೆಯಿಂದ ನಿರೀಕ್ಷಿತ ಆದಾಯ ಬರುತ್ತಿಲ್ಲ ಎನ್ನುವ ಸುದ್ದಿ ಗೊತ್ತಾಗಿದೆ. ಹೌದು, ಹೊಸ ವರ್ಷದ ಆರಂಭದಲ್ಲಿ ಭರ್ಜರಿ ಮದ್ಯ ಮಾರಾಟವಾಗಿರುವುದು ನಿಜ, ಆದರೆ ವರ್ಷ ಪೂರ್ತಿ ನಿರೀಕ್ಷಿತ ಆದಾಯ ಅಬಕಾರಿ ಇಲಾಖೆಗೆ ಬಂದಿಲ್ಲ. ಹೀಗಾಗಿನೇ ರಾಜ್ಯ ಸರ್ಕಾರ ಮದ್ಯದ ಬೆಲೆಯನ್ನ ಏರಿಕೆ ಮಾಡುವುದಕ್ಕೆ ಮುಂದಾಗಿದೆ. ಹಾಗಾದ್ರೆ ಯಾವೆಲ್ಲ ಮದ್ಯದ ಬೆಲೆ ಏರಿಕೆ ಆಗುತ್ತೆ, ಎಷ್ಟು ಏರಿಕೆ ಮಾಡಲಾಗುತ್ತೆ, ಯಾವ ಆಧಾರದ ಮೇಲೆ ಏರಿಕೆ ಮಾಡಲಾಗುತ್ತೆ ಎಂಬುದನ್ನ ಡೀಟೇಲ್ ಆಗಿ ನೋಡೋಣ. ಹೌದು ಸ್ನೇಹಿತರೆ, ಈಗ ಮದ್ಯದ ಮಾರಾಟದಲ್ಲಿ ನಿರೀಕ್ಷಿತ ಆದಾಯ ಬರುತ್ತಿಲ್ಲ ಎಂಬ ಕಾರಣಕ್ಕೆ ಸರ್ಕಾರ ಮದ್ಯದ ಬೆಲೆ ಏರಿಕೆ ಮಾಡಲು ಮುಂದಾಗಿದೆ. ಅದರಲ್ಲಿ ಮೊದಲಿಗೆ ಬಿಯರ್ ಪ್ರಿಯರಿಗೆ ಶಾಕ್ ಸಿಗಲಿದೆ. ಏಕೆಂದ್ರೆ ಬಿಯರ್ ಬೆಲೆಯಲ್ಲಿನೇ ಭಾರಿ ಏರಿಕೆ ಆಗಲಿದೆ ಎಂದು ಹೇಳಲಾಗುತ್ತಿದೆ. ಮಾಧ್ಯಮಗಳ ವರದಿಯ ಪ್ರಕಾರ ಅತಿ ಹೆಚ್ಚು ಕಿಕ್ ಕೊಡುವ ಬಿಯರ್ಗೆ ಹೆಚ್ಚು ಹಣವನ್ನು ನೀವು ಇನ್ನು ಮುಂದೆ ಕಟ್ಟಬೇಕಾಗುತ್ತೆ. ಹೌದು, ಬಿಯರ್ ಮೇಲೆ ಒಂದು ಆಲ್ಕೋಹಾಲ್ನ ಪ್ರಮಾಣದ ಅಂಶವನ್ನ ಕೂಡ ಪ್ರಿಂಟ್ ಮಾಡಿರಲಾಗುತ್ತೆ. ಯಾವ ಒಂದು ಬಿಯರ್ನಲ್ಲಿ ಎಷ್ಟು ಆಲ್ಕೋಹಾಲ್ ಅಂಶವಿರುತ್ತೋ ಅದರ ಆಧಾರದ ಮೇಲೆನೆ ಬಿಯರ್ ಮೇಲೆ ಬೆಲೆ ಏರಿಕೆ ಮಾಡಲಾಗುವುದು ಎಂದು ಹೇಳಲಾಗುತ್ತಿದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ ಸ್ಟ್ರಾಂಗ್ ಬಿಯರ್, ಬುಲೆಟ್ ಬಿಯರ್ ಸೇರಿದಂತೆ ಹಲವು ಉತ್ತಮ ಬಿಯರ್ಗಳ ಬೆಲೆಯಲ್ಲಿ 50 ರೂಪಾಯಿವರೆಗೆ ಏರಿಕೆ ಆಗಲಿದೆ. ಹೌದು, ಇದೀಗ ಬುಲೆಟ್ ಬಿಯರ್ ಸದ್ಯಕ್ಕೆ 110ರಿಂದ 105 ರೂಪಾಯಿ ಮಾರಾಟ ಮಾಡಲಾಗುತ್ತಿದ್ದು, ಇದು ಶೀಘ್ರವೇ ಜನವರಿ 20ರಿಂದ 150 ರೂಪಾಯಿ ಅಥವಾ 160 ರೂಪಾಯಿ ಆಸುಪಾಸು ಮಾರಾಟವಾಗಬಹುದು ಎಂದು ಹೇಳಲಾಗುತ್ತಿದೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನಿದೀಗ ತಡ ಮಾಡದೆ ಮತ್ತೊಂದು ಮುಖ್ಯವಾದ ಮಾಹಿತಿಗೂ ಹೋಗೋಣ. ನೀವು ಕೂಡ ಏನಾದರೂ ಬೈಕ್ ಸವಾರರಾಗಿದ್ರೆ ಕಮೆಂಟ್ ನಲ್ಲಿ ನಿಮ್ಮ ಬಳಿ ಯಾವ ಬೈಕ್ ಇದೆ ಎಂಬುದನ್ನ ಕಮೆಂಟ್ ಮಾಡಿ. ಈಗ ರಾಜ್ಯದ ದ್ವಿಚಕ್ರ ವಾಹನ ಬೈಕ್ ಸವಾರರಿಗೆ ಪೊಲೀಸ್ ಇಲಾಖೆಯು ಶಾಕ್ ಕೊಡಲು ಮುಂದಾಗಿದೆ. ನೀವು ಕೂಡ ಏನಾದರೂ ಈ ತಪ್ಪು ಮಾಡಿದ್ರೆ ಇನ್ನು ಮುಂದೆ 1000 ದಂಡ ಮಾತ್ರವಲ್ಲದೆ ನಿಮ್ಮ ಲೈಸೆನ್ಸ್ ಕೂಡ ರದ್ದಾಗಬಹುದು ಅಥವಾ ನೀವು ಜೈಲು ಶಿಕ್ಷೆಗೂ ಕೂಡ ಒಳಪಡಬಹುದು. ಹೌದು ಸ್ನೇಹಿತರೆ, ಒಂದೇ ಬೈಕ್ ನಲ್ಲಿ ಮೂವರು ಇನ್ನು ಮುಂದೆ ಪ್ರಯಾಣಿಸುವಂತಿಲ್ಲ. ಒಂದು ವೇಳೆ ಏನಾದರೂ ಟ್ರಾಫಿಕ್ ಪೊಲೀಸರ ಕೈಗೆ ಸಿಕ್ಕರೆ ಮೊದಲ ಸಮಯದಲ್ಲಿ 1000 ರೂಪಾಯಿ ದಂಡ, ಮತ್ತೊಮ್ಮೆ ಅದೇ ರೀತಿಯಾಗಿ ತ್ರಿಬಲ್ ರೈಡಿಂಗ್ ನಲ್ಲಿ ಸಿಕ್ಕಿ ಬಿದ್ರೆ ಆ ಸಮಯದಲ್ಲಿ 1000 ರೂಪಾಯಿ ದಂಡ ಜೊತೆಗೆ ನಿಮ್ಮ ಲೈಸೆನ್ಸ್ ಕೂಡ ರದ್ದುಗೊಳಿಸಬಹುದು. ಮೂರನೇ ಬಾರಿಯೂ ಕೂಡ ನೀವೇನಾದ್ರೂ ಮತ್ತೆ ಅದೇ ಒಂದು ತಪ್ಪಿನಲ್ಲಿ ಸಿಕ್ಕಿ ಬಿದ್ರೆ ಆಗ ನಿಮ್ಮ ಒಂದು ಲೈಸೆನ್ಸ್ ರದ್ದು, 1000 ರೂಪಾಯಿ ದಂಡ ಜೊತೆಗೆ 6 ತಿಂಗಳವರೆಗೆ ಜೈಲು ಶಿಕ್ಷೆ ಕೂಡ ವಿಧಿಸುವ ಅವಕಾಶವನ್ನ ನೀಡಲಾಗಿದೆ. ಹೌದು, ಮೋಟಾರು ವಾಹನ ಕಾಯ್ದೆಯ ಸೆಕ್ಷನ್ 194 ಸಿ ಅಡಿಯಲ್ಲಿ 1000 ರೂಪಾಯಿ ದಂಡ ಜೊತೆಗೆ ಪುನರಾವರ್ತಿತ ಉಲ್ಲಂಘನೆಗೆ ಚಲನಾ ಪರವಾನಗಿ ರದ್ದು ಮತ್ತು ಜೈಲು ಶಿಕ್ಷೆ ವಿಧಿಸಲು ಅವಕಾಶವನ್ನ ನೀಡಲಾಗಿದೆ. ಹಾಗಾಗಿ ಬೈಕ್ ಅಥವಾ ಸ್ಕೂಟರ್ ಆಗಿರಲಿ ಅಥವಾ ಯಾವುದೋ ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಇನ್ನು ಮುಂದೆ ಎಂದಿಗೂ ಕೂಡ ಇಬ್ಬರಿಗಿಂತ ಹೆಚ್ಚು ಜನರನ್ನ ಕರೆದುಕೊಂಡು ಹೋಗಲೇಬೇಡಿ. ಒಂದು ವೇಳೆ ಹಾಗೆ ಮಾಡಿ ಟ್ರಾಫಿಕ್ ಪೊಲೀಸರ ಕೈಗೆ ಸಿಕ್ಕು ಬಿದ್ರೆ ಆಗ ನೀವು ದಂಡ ಕಟ್ಟುವುದರ ಜೊತೆಗೆ ನಿಮ್ಮ ಲೈಸೆನ್ಸ್ ಅನ್ನು ಕೂಡ ಕಳೆದುಕೊಳ್ಳಬಹುದು. ಯಾಕೆಂದ್ರೆ ಮುಖ್ಯವಾಗಿ ಬೈಕ್ ಮತ್ತು ಸ್ಕೂಟರ್ಗಳಲ್ಲಿ ಮೂರಕ್ಕಿಂತ ಅಥವಾ ಕೆಲವೊಮ್ಮೆ 4 ಜನ ಕುಳಿತುಕೊಂಡ್ರೆ ನೀವು ವಾಹನದ ಸಮತೋಲನವನ್ನು ಕೂಡ ಕಳೆದುಕೊಳ್ಳಬಹುದು. ಹಾಗಾಗಿ ಇದು ಗಂಭೀರ ಅಪಾಯಕ್ಕೆ ಕಾರಣವಾಗಿದ್ದು, ಇನ್ನು ಮುಂದೆ ನೀವೇನಾದರೂ ಇಬ್ಬರಿಗಿಂತ ಹೆಚ್ಚು ಜನ ಬೈಕ್ನಲ್ಲಿ ಸವಾರು ಮಾಡಿದ್ರೆ ಪೊಲೀಸರು ನಿಮಗೆ 1000 ರೂಪಾಯಿವರೆಗೆ ದಂಡವನ್ನ ವಿಧಿಸಲಿದ್ದಾರೆ. ಇದೊಂದು ಮುಖ್ಯವಾದ ಮಾಹಿತಿಯಾಗಿದೆ ಸ್ನೇಹಿತರೆ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ. ಇಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಕೂಡ ಮುಖ್ಯಮಂತ್ರಿ ಕುರ್ಚಿ ವಿಚಾರ ಭಾರಿ ಸದ್ದು ಮಾಡಿದೆ. ಈಗ ಸಿದ್ದರಾಮಯ್ಯನವರು 2 ವರ್ಷ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸಿದ್ರು ಕೂಡ ಇದುವರೆಗೆ ಮುಖ್ಯಮಂತ್ರಿ ಸ್ಥಾನ ವಿಚಾರ ಮಾತ್ರ ನಿಂತಿಲ್ಲ. ಈಗಲೂ ಕೂಡ ಕೆಲವರು ಮುಂದಿನ ಮುಖ್ಯಮಂತ್ರಿ DK Shivakumar ಎಂದು ಕೂಗಿದ್ರೆ, ಇನ್ನು ಕೆಲವರು ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಎಂದು ಸಾಮಾಜಿಕ ಜಾಲತಾಣದಲ್ಲಿ ಅಭಿಪ್ರಾಯವನ್ನ ಹಂಚಿಕೊಳ್ಳುತ್ತಿದ್ದಾರೆ. ಆದ್ರೆ ಈಗ ಇದೇ ನಡುವೆ DK Shivakumar ಅವರು ನನ್ನ ಪರವಾಗಿ ಯಾರು ಮಾತನಾಡುವುದು ಬೇಡ, ನನಗೆ ಯಾರ ಬೆಂಬಲವೂ ಬೇಡ ಎಂದು ಚಿಕ್ಕಮಗಳೂರಿನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹೌದು, ನನ್ನ ಪರವಾಗಿ ಶಾಸಕರು, ಕಾರ್ಯಕರ್ತರು ಯಾರೂ ಕೂಡ ಕೂಗುವುದು ಬೇಡ, ಯಾರೂ ಕೂಡ ಒತ್ತಾಯ ಮಾಡುವುದು ಬೇಡ, ಮುಖ್ಯಮಂತ್ರಿ ಹುದ್ದೆ ವಿಚಾರದಲ್ಲಿ ಯಾವುದೇ ಶಾಸಕರು ನನಗೆ ಬೆಂಬಲ ನೀಡುವುದು ಬೇಡ, ನಾನುಂಟು ಕಾಂಗ್ರೆಸ್ ಪಕ್ಷ ಉಂಟು ಎಂದು ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿರುವ DK Shivakumar ಅವರು, ಹೈಕಮಾಂಡ್ ಪಕ್ಷದ ನಾಯಕರು ಹೇಳಿಕೊಟ್ಟಂತೆ ನಾನು ಕೆಲಸ ಮಾಡ್ತಿದ್ದೇನೆ, ನಾನುಂಟು ಕಾಂಗ್ರೆಸ್ ಪಕ್ಷ ಉಂಟು, ನನಗೆ ಯಾರ ಬೆಂಬಲವೂ ಕೂಡ ಬೇಡ, ಯಾವ ಗುರುಜಿಯೂ ಕೂಡ ನನ್ನ ಬಗ್ಗೆ ಭವಿಷ್ಯ ನುಡಿಯುವುದು ಬೇಡ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನಿದೇ ನಡುವೆ ಇತ್ತೀಚೆಗೆ ದೇವಸ್ಥಾನಗಳ ಭೇಟಿಗೆ ಮುಂದಾಗಿದ್ದಕ್ಕೆ ಮಾಧ್ಯಮದವರು ಏಕೆ ಎಂದು ಪ್ರಶ್ನೆ ಮಾಡಿದ್ದು, ಅದಕ್ಕೆ ಉತ್ತರ ಕೊಟ್ಟಂತ ಡಿಕೆ ಶಿವಕುಮಾರ್ ಅವರು, ನಾನು ಧರ್ಮದ ಮೇಲೆ ನಂಬಿಕೆ ಇಟ್ಟುಕೊಂಡಿದ್ದೇನೆ, ನಿತ್ಯ ನಾನು ಪೂಜೆ ಮಾಡುವವನು, ನನ್ನ ಒಳಿತು, ರಾಜ್ಯದ ಒಳಿತು ಮತ್ತು ನನ್ನ ನಂಬಿದವರು ಹಾಗೂ ಸಮಾಜದ ಒಳಿತಿಗಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಿರುತ್ತೇನೆ. ಇನ್ನು ನನ್ನ ಬಗ್ಗೆ ಯಾರು ಕೂಡ ತಲೆ ಕೆಡಿಸಿಕೊಳ್ಳುವುದು ಬೇಡ. ಜನ ನಮಗೆ ಆಶೀರ್ವಾದ ಮಾಡಿ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಪವರು ಇಲ್ಲ, ಯಾವ ಶೇರು ಇಲ್ಲ. 5 ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಹೈಕಮಾಂಡ್ ಹೇಳಿದಂತೆ ನಾನು ಮತ್ತು ಮುಖ್ಯಮಂತ್ರಿಯವರು ಕೆಲಸ ಮಾಡುತ್ತೇವೆ ಎಂದು ಮಾಧ್ಯಮಗಳ ಮುಂದೆ ಉತ್ತರಿಸಿದ್ದಾರೆ. ಇವತ್ತಿಗೆ ಎಷ್ಟಾಯ್ತು ಸ್ನೇಹಿತರೆ. ಈ ಎಲ್ಲ ಮಾಹಿತಿ ಇಷ್ಟವಾಗಿದ್ದರೆ ನೀವು ವಿಡಿಯೋಗೆ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ.